Jungle. Audio Jungle.
ಗಂಗಾವತಿಯ ಕೊಪ್ಪಳ ರಸ್ತೆಯಲ್ಲಿ ಬರುವ ಕಿಷ್ಕಿಂದ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಕಾಲೇಜಿನಲ್ಲಿ ಪತ್ರಿಕೆ ಗೋಷ್ಠಿ ನಡೆಸಲಾಯಿತು. ಈ ವೇಳೆ ಕಾಲೇಜಿನ ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಪ್ಪ, ಪ್ರಾಚಾರ್ಯರಾದ ಮುರಳಿ ಕೃಷ್ಣ ಮತ್ತು ಆಡಳಿತ ಅಧಿಕಾರಿ ವೀರಭದ್ರ ರಾವ್ ರವರು ಮಾತನಾಡಿ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆಗೈದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ವಿಜ್ಞಾನ ಹಾಗೂ ಕಾಮರ್ಸ್ ವಿಭಾಗದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸುವ ಮೂಲಕ ವಿದ್ಯಾರ್ಥಿಗಳು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದ್ದು, ನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಡಿಸ್ಟಿಂಕ್ಷನ್ ನೂರ ಐವತ್ತೊಂದು ವಿದ್ಯಾರ್ಥಿಗಳು, ಪ್ರಥಮ ಸ್ಥಾನ ಒಂದು, ದ್ವಿತೀಯ ಸ್ಥಾನ ಒಂದು ಸ್ಥಾನಗಳನ್ನು ಪಡೆದಿದ್ದು, ಕಾಮರ್ಸ್ ವಿಭಾಗದಲ್ಲಿಯೂ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡೆದಿದ್ದಾರೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆಯುವಲ್ಲಿ ಯಶಸ್ವಿಯಾಗಿದ್ದು, ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಉಪನ್ಯಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಕೇವಲ ಮೂರು ವರ್ಷಗಳ ಹಿಂದೆ ಮಾತ್ರ ಇದು ನಾವು ಮಲ್ಲನಗೌಡ, ನಾನು, ನಾಗರಾಜ್ ಅಂತ ಇನ್ನೊಬ್ರು ಯೂರಾಲಜಿಸ್ಟ್ ಇದ್ದಾರೆ, ಆತ ನನ್ನ ಮಗ ಕೂಡಿ ನಾವು ಒಂದು ಪ್ಲ್ಯಾನ್ ಮಾಡಿ ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಮುರಳೀಕೃಷ್ಣ ಆಮೇಲೆ ವೀರಭದ್ರ ರಾವ್ also fully they have supported with with the grand grand ಇದನ್ನು ಸಪೋರ್ಟ್ ಕೊಟ್ಟರು. So we have started it. In the first year we have got the good results. This is the second year of the college, and this year it is because of Murali Krishna's efforts and his teams, his team totally, because alone he cannot do it. His team, they have done excellent job, and uh, uh, out of uh, two hundred and one students,
No, no, two thirty two twenty three.
Two twenty three
two twenty-three students, they have got uh, uh, in a one
one seventy seventy distinctions.
One seventy distinctions.
One seventy
One seventy, ನೂರ ಎಪ್ಪತ್ತು
distinction.
one seventy distinction, fifty-three first class, only two students have got the second class.
distinction.
The highest marks in P C H C, it is five hundred eighty-four for six hundred.
ಯಾರು ಸರ್ ಅವರು?
Sanjana.
Sanjana ಅಂತ.
Sanjana Shetty.
Sanjana Shetty.
And uh, in science, that is P C M B, it is five hundred seventy-two, B Harsha.
B Harsha.
Five hundred
Seventy two.
B Harsha.
And in and in Commerce five hundred eighty five out of six hundred.
B Harsha.
Lisha Jain.
ಎಷ್ಟದು? Five hundred
Eighty
Eighty five.
Eighty five.
ಏನು?
Lisha Jain.
Isha.
Isha Isha Jain.
Lisha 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 Lisha.
Lisha Lisha Jain.
Lisa L I.
L L. ಏನ್ರಿ, ಕಂಪ್ಯೂಟರ್ ಸೈನ್ಸ್ ಫಸ್ಟ್ನೇದು?
ಹಾಂ,
First P C M M
Sir, yes, P C M C.
Computer science.
Computer science.
Highest hundred percent.
Result hundred percent.
Sir, last year hundred percent, ಈ ವರ್ಷನೂ hundred percent result.
And this year we have got maximum number of distinction, seventy four percent of the student,
Seventy six seventy six
Seventy six
seventy six percent of the students have got distinction.
percent ಅಂದರೆ ಎಪ್ಪತ್ತಾರು ಪರ್ಸೆಂಟ್ ಅಷ್ಟು ಸ್ಟೂಡೆಂಟ್ಸಿಗೆ.
Remain
Seventy four ಅಲ್ಲ?
Seventy six sir.
Seventy six seventy six percent ಸ್ಟೂಡೆಂಟ್ಸಿಗೆ distinctions ಬಂದಿದೆ.
distinction and remaining all first class
ಅಂದರೆ ಒಂದು ಹತ್ತು ಜನ ಟಾಪ್ ಇದ್ದಿದ್ದಲ್ಲ, ಆಲ್ಮೋಸ್ಟ್ ಎಲ್ಲರೂ ಯಾವ್ರೇಜ್ ಸ್ಟೂಡೆಂಟ್ಸ್ ಇದ್ರು many are score distinctions.
with hostel.
Accommodation and day scholars ಎರಡೂ ಇದೆ.
ಈಗ ನೀವೇ
ಐತೆ. ಈ ತಿಂಗಳ ಸೆವೆಂಟೀನ್ತ್ ಏಯ್ಟೀನ್ತ್ ಇದೆ
ಸಿ
C
C E T.
ನಮ್ಮ ಫಸ್ಟ್ ಬ್ಯಾಚ್ ಬಂದಿದೆ ಸರ್.
ಟ್ರಿಪಲ್ I T ಎರಡು ಟ್ರಿಪಲ್ I T, ಎಂಟು ನೀಟ್ ಸೀಟ್ಸ್ ಬಂದಿದೆ ನೂರ ಒಂಬತ್ತು ಸ್ಟೂಡೆಂಟ್ಸಿಗೆ, one nought nine total students.
ಎರಡು triple I T last year. Sir, ఇప్పుడు two twenty three children only writing the NEET exam.
O.
Two twenty three mean application ಯಾರು ಮಾಡ್ತಾರೋ ಅವ್ರು ಬರ್ದಿದ್ದಾರಲ್ಲ sir.
ಬರೀ ಮೂವತ್ತೆಂಟು ಜನ.
So only thirty eight children, including long term ಅದು.
ಮೂವತ್ತೆಂಟು ಜನ.
ಯಾಕೆ ಎಲ್ಲರನ್ನ ಯಾಕೆ ಬರೆಯಲ್ಲ? ಯಾಕೆ ಬರೆಯಬಿಡಲ್ಲ?
ಅದು ಬರೀ ತರ್ಟಿ ಏಟ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದ್ದಾರೆ. ಅಂದರೆ ಇದರಲ್ಲಿ ಮೂವತ್ತೆಂಟು
ಓನ್ಲಿ ನೀಟ್. ಮೆಡಿಕಲ್ ಹೋಗೋರು ಮೂವತ್ತೆಂಟು ಜನ. I I T and ಇಂಜಿನಿಯರಿಂಗ್ ಹೋಗೋರು
ಅದಕ್ಕೆ ಹೋಗೋರು.
ಈಗ I I T mains, J E E mains అది ಓನ್ಲಿ ಏಯ್ಟ್ ಚಿಲ್ಡ್ರನ್ ಬರ್ದಿದ್ದಾರೆ.
ಎರಡು.
ಓನ್ಲಿ ಏಯ್ಟ್ ಚಿಲ್ಡ್ರನ್ ಜಾಯಿನ್ ಆಯ್ತದೆ. Fifty seven children are in P C M C, but K SET ಬರ್ತೀನಿ ಸರ್, ನಮಗೆ ಇಲ್ಲಿ ಸಾಧ್ಯ ಇಲ್ಲ, ಇದು ಮಾಡ್ ಮಾಡ್ತೀನಿ అని ಓನ್ಲಿ ಏಯ್ಟ್ ಜನ ಅಪ್ಲಿಕೇಶನ್ ಮಾಡಿದ್ರೆ ಜೆ ಇ.
ಅಂದರೆ ಅವ್ರವ್ರು ಈಗ ಇಲ್ಲೇ ಇದ್ದಾರೆ, ಉಳಿದವರೆಲ್ಲ ಕೆ ಸೆಟ್ ಬರೀತಾರೆ, C E T ಬರೀತಾರೆ.
C E T.
ಮೀನ್ ಸುಮ್ಮ ಒಂದೇ ವಿಷಯ, ಇಲ್ಲಿ ಯಾವ ಹುಡುಗ ಎಷ್ಟು ಪರ್ಸೆಂಟ್ ಬಂದಿದೆ ಟೆಂತ್ ಕ್ಲಾಸ್ಲು ಆ ಮಾದಿರಿ ಡಿವೈಡ್ ಮಾಡಿದ ಈ ಈ ದಿವಸಕ್ಕೆ ಇಲ್ಲ.
ಅಂದ್ರೆ
ಯಾವ
ಎಲ್ಲರೂ ಒಂದೇ ಕ್ಲಾಸ್.
ಎಲ್ಲ ನಾವು ಸೆಕ್ಷನ್ ಸೆಕ್ಷನ್ಸ್ ಡಿವೈಡ್ ಮಾಡಲ್ಲ. ಈ ಮಗು ಬೇರೆ, ಆ ಮಗು ಬೇರೆ ಅಂತ ನಾವು ಮಾಡಲ್ಲ.
ಒಂದು
ಅವರಿಗೆ ಕಾ ಸಾಕಷ್ಟು ಕಾಲಾವಕಾಶ ಸರ್, ಒಂದೇ ಸರ್, ಒಂದೇ ಸರ್ ಸರ್ ಅವರಿಗೆ ಸಾಕಷ್ಟು ಕಾಲಾವಕಾಶ ಕೊಡ್ತೀವಿ.
ನಮ್ದೊಂದು.
ಅಂದರೆ ಜೂನಿಂದ ಅಕ್ಟೋಬರ್ ನವೆಂಬರ್ ತನಕ ಎಲ್ಲರಿಗೂ ನೀಟ್ ಮಾಡ್ತೀವಿ, ಎಲ್ಲರಿಗೂ ಜೆ ಇ ಮಾಡ್ತೀವಿ. ಅಲ್ಲಿ ವೀಕೆಂಡ್ ಎಕ್ಸಾಮ್ಸ್ ಎಲ್ಲ ಮುಗಿದ ಮೇಲೆ ಮುಗಿದ ಮೇಲೆ ಆ ರಿಸಲ್ಟ್ ಬೇಸ್ ಮಾಡಿಕೊಂಡು ಪೇರೆಂಟ್ಸ್ನ ಕರೆದು, ನಿಮ್ಮ ಮಕ್ಕಳು ಈ ರೇಂಜಿಗೆ ಇದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ, ನೀವು ಮುಂದೆ ನೀಟ್ ಹೋಗ್ತೀರಾ, ಜೆ ಇ ಹೋಗ್ತೀರಾ ಅಥವಾ ಕೆ ಸೆಟ್ ಉಳಿತೀರಾ ಅಂತ ನೋಡಿಕೊಂಡು, ಅವ್ರನ್ನ ಕೇಳ್ಕೊಂಡು, ಅವ್ರ ಅಭಿಪ್ರಾಯ ಇದ್ಮೇಲೆ. ಯಾಕಂದ್ರೆ ಈಗ ನೀಟ್ ಆಗಲ್ಲ ನಿಮ್ಮ ಮಗು ಅಂತ ನಾವು ಹೇಳೋಕೆ ಬರಲ್ಲ. ಒಂದ್ ವೇಳೆ ಪರ್ಫಾರ್ಮೆನ್ಸ್ ಕಡಿಮೆ ಇದ್ರು ಅವ್ರು ಲಾಂಗ್ ಟರ್ಮ್ ಹೋಗ್ಬೋದು. ಅದಕ್ಕೆ ನೀಟಲ್ಲೇ ಇಡಿ ಅಂದ್ರೆ ನೀಟಲ್ಲೇ ಇರ್ತೀವಿ ಮಕ್ಕಳು. ಇಲ್ಲ ಸರ್, ನಮ್ಮ ಮಗು ಕೆ ಸೆಟ್ ಸಾಕು ಅಂದ್ರೆ ಕೆ ಸೆಟ್. ಅಂದ್ರೆ ಅಕ್ಟೋಬರ್ ನವೆಂಬರ್ ತನಕ ಯಾವ ಮಗುನು ಬೇರೆ ಬೇರೆ ಮಾಡಲ್ಲ.
October November ಆದಮೇಲೆ ನಾವು ಡಿವೈಡ್ ಮಾಡ್ತೀವಿ.
Even first that too first year we never divided sir. Tirupati Tirupati ಹುಡುಗಿ recently she got eighty seven point five percent now. Her tenth class marks I show you. She had only forty forty three percent.
ಬಹಳ ಕಡಿಮೆ.
ಆ ಹುಡುಗಕ್ಕೆ ಮ್ಯಾಥ್ಸ್ಲ ಥಿಯರಿಲ ನೈನ್ಟೀನ್, ಇಂಟರ್ನಲ್ ಇಪ್ಪತ್ತು, ಇಂಟರ್ನಲ್ ಇಪ್ಪತ್ತು, ಥಿಯರಿಲ ನೈನ್ಟೀನ್, ಸೈನ್ಸ್లో thirty four, internal twenty. Total her percentage was forty three percent.
ಒಂದು ಲಿಸ್ಟ್ ಕೊಡ್ರಿ.
ಆ ಹುಡುಗಿ ಇಲ್ಲಿ ಬಂದು ಓದಿದ್ದಾರೆ.
ಎಲ್ಲರೂ ಲಿಸ್ಟ್ ಕೊಟ್ಟಿಲ್ಲ ನೀವು, ಕೊಡ್ರಿ ಲಿಸ್ಟ್
ಓದಿದ ಮೇಲೆ ఒక నిమిషం, అది తీస్తున్నారు, ఒక నిమిషం. అది ಓದಿದ ಮೇಲೆ she got now eighty seven point five percent.
Sir.
ಈ ಮಾದರಿ ಜಾಸ್ತಿ ಜನ ಆವರೇಜ್ ಪರ್ಸೆಂಟ್ ಬಂದಿದ್ದಾರೆ, ಬಟ್ ಚೆನ್ನಾಗಿ ಡಿಸ್ಟಿಂಕ್ಷನ್ ಮಾರ್ಕ್ಸ್.
ಅದು ಒಂದೇ
ಎಕ್ಸಾಂಪಲ್, ಇದೇ ಹುಡುಗಿ ಜೈಲ ಕಂಪ್ಲೀಟ್ ಸಕ್ಸಸ್ ಆಯಿಲ್ಲ, ಬಟ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಈ ಹುಡುಗಿ ಫಾರ್ಟಿ ತ್ರೀ ಪರ್ಸೆಂಟ್ ಬಂದಿದೆ, ಹುಡುಗಿ ಫಿಫ್ಟಿ ಸಿಕ್ಸ್ ಪರ್ಸೆಂಟೈಲ್ ಬಂದದ್ದು. And after the exam she went back to Tirupati.
Forty three percent ಬಂದಂಥ student eighty seven percent ಆಗಿದ್ದಾರೆ.
eighty seven percent ಆಗಿದೆ. ಅದು ಅದು ಅಂದ್ರಲ್ಲ, ನೀವು ಇನ್ನೂ ಎಷ್ಟು ಎಕ್ಸಾಮ್.
ಅಲ್ಲ, ಮತ್ತೆ.
ಬಂದಿದೆ ಆ ಹುಡುಗ last time five eighty five out of seven twenty. Tirupati నుంచి ಬಂದೆ ఫ్రమ్ the ఒక్క నిమిషం, అది ఆగండి. సో అది first first year, second year, third year Tirupati నుంచి రెగ్యులర్గా ఒకళ్ళు వచ్చిన వాళ్ళు ఒక మంచి రికార్డ్ ఇస్తున్నారు, వెళ్తున్నారు. This was happen. Next మీరు అడిగారు sir, we are particular about how best we can give the academics to the lowest child. ಈ ಹುಡುಗಿ ಕಮ್ಮಿ, ಈ ಹುಡುಗಿಗೆ ಬರ್ತದಿಲ್ಲ, ನಾನು ಆ ದಿವಸ ಹೇಳಿಲ್ಲ. ನೀವು ಪ್ರಯತ್ನ ಮಾಡೋದು ನಾನು ಆಯಿತು. ಒಂದೇ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಪ್ರಕಾರ ಓದ್ರಿ. ನಾನು ಒಂದು ಟೈಮ್ ಟೇಬಲ್ ಕೊಡ್ತೀನಿ, ಆ ಪ್ರಕಾರ. ಇಲ್ಲಿ ಸ್ವಲ್ಪ ಆ ಪ್ರಕಾರ ಓದಿದ್ರೆ ಜಾಸ್ತಿ ಹುಡುಗ, for example, want to keep ಒಂದು ಸ್ಪೆಷಲ್ ಬ್ಯಾನರ್ ಈ ವರ್ಷ. ಯಾಕಂದ್ರೆ ಆ ಹುಡುಗ ಎಲ್ಲ ಫಿಫ್ಟಿ ಟೂ ಚಿಲ್ಡ್ರನ್ ಓದದೆ ಸಾಧ್ಯ ಇಲ್ಲ, ಪೇರೆಂಟೇ ಹ್ಯಾಂಡ್ಸಪ್ అని ಹುಡುಗಲ್ಲ. Nearly sixteen children got more than ninety percent. Remaining children worst percentage was eighty three. ಆ ಹುಡುಗ ಫೇಲ್ ಆಯ್ತಾರ, ಬರ್ತದ ಇಲ್ಲಿಯ ಇಲ್ಲಿ, whether he score or not, that was the discussion by the parent. Complete morning three days onwards we are unable to contact here is parent ಬರ್ತಾರೆ, ಸರ್ ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು. Generally everyone will happy. No, they personally coming and recommending. Even ನಾನು ಇಲ್ಲಿ ಆಯಿತು, ಅಲ್ಲಿ ಪೇರೆಂಟ್ ರಿಕಮೆಂಡ್ ಮಾಡಿದ ಮಾಡಿದ ಅಡ್ಮಿಷನ್. Because ಜಾಸ್ತಿ ಪೋಸ್ಟರ್ ಇಲ್ಲ, ಬ್ಯಾನರ್ ಇಲ್ಲ, ನಿಮ್ಮ ಮಾದರಿ ಸಪೋರ್ಟ್ ಮಾಡಿದಿರಾ, ಅದೇ ಸಾಕು. ಇದು ಪ್ರಯತ್ನ ಮಾಡಿ.